ಮಳೆ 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 ನೋಡಿ, ಮಳೆ ಬರೋದಕ್ಕೆ ಮೋಡ ಎಲ್ಲ ಕಪ್ಪಾಗಿ ಭೂಮಿಗೆ ಸುರಿಸೋದಕ್ಕೆ ತಯಾರಾಗಿದೆ. ಇದು ಬೆಂಗಳೂರಿನ ಹೊರಮಾವು ಜಯಂತಿ ನಗರದ ದೃಶ್ಯ ನೋಡಿ. ನಮ್ಮ ಮನೆ ಹತ್ರ ಇದು ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. 2/5/2024 ಸ್ವಲ್ಪ ಮಳೆ ಬಂದಿತ್ತು. ಆದರೆ 3/5/2024 ಅದ್ಭುತವಾದಂತಹ ಮಳೆ ನೋಡಿ. ಅರ್ಧವರಿಂದ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಕುಡಿತಾನೆ ಇದೆ, ಮತ್ತು ಗುಡುಗು ಮಿಂಚು ಎಲ್ಲ ಇದೆ, ಕಪ್ಪಾದ ಮೋಡ ಇದೆ. ಇದು ಬೆಂಗಳೂರಿನ ಒಂದು ವಾತಾವರಣ. ಎಲ್ಲ ಭೂಮಿ 5 ತಿಂಗಳಿಂದ ಬಿಸಿಲಿನ ಧಗೆಗೆ ಕಾದು ಸುಸ್ತಾಗಿತ್ತು. ಮಳೆ ಅದ್ಭುತವಾಗಿ ಬರ್ತಾ ಇದೆ. ಎಲ್ಲರಿಗೂ ಒಂದು ಶಾಂತಿ ಸಮಾಧಾನವನ್ನ ತರ್ತಾ ಇದೆ ಅಂತ ಹೇಳ್ಬೋದು. ಕೆರೆ ಕಟ್ಟೆಗಳು, ನದಿಗಳು ಎಲ್ಲ ತುಂಬಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thanks for watching. ಮಳೆ ಜೋರಾಗಿ ಬರ್ತಾ ಇದೆ ನೋಡಿ ಬೆಂಗಳೂರಲ್ಲಿ. ನಿನ್ನೆ 2/5/2024 ಒಂದು ಅರ್ಧ ಅವರ್ ಬಂತು. ಆಮೇಲೆ ನೋಡಿ 3/5/2024 ಇವತ್ತು ಜೋರಾಗಿ ಮಳೆ ಬರ್ತಾ ಇದೆ. ಎಲ್ಲರ ನಿರೀಕ್ಷೆಯಂತೆ ಮಳೆ ಇವತ್ತು ನೋಡಿ. ಬೆಂಗಳೂರಲ್ಲಿ 5-6 ತಿಂಗಳಿಂದ ಮಳೆನೇ ಇರಲಿಲ್ಲ ನೋಡಿ. ಇವತ್ತು ಚೆನ್ನಾಗಿ ಅದ್ಭುತವಾಗಿ ಗುಡುಗು ಮಿಂಚು ಸಮೇತ ಬರ್ತಾ ಇದೆ. ಬಹಳ ಎಲ್ಲ ಭೂಮಿ ಬಹಳ ಬಿಸಿಯಾಗಿ ಹೋಗಿತ್ತು. ಆದರೆ ಇವತ್ತು ಮಳೆ ಬಂದು ಇಡೀ ಭೂಮಿಯನ್ನು ತಂಪು ಮಾಡುವಂತಹ ಲಕ್ಷಣಗಳು, ಬೆಂಗಳೂರನ್ನು ತಂಪು ಮಾಡುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ ನೋಡಿ. ಸೂಪರಾಗಿ ಮಳೆ ಬರ್ತಾ ಇದೆ. ಇದು ಅದ್ಭುತವಾದಂತಹ ಮಳೆ. ಇದು ಬಂದು ನಾವು ಜಯಂತಿ ನಗರ ಹೊರಮಾವು ಹತ್ರ ಬರುತ್ತೆ. ಇದು ಹೊರಮಾವು ವಾರ್ಡು ಅಂತ, KR Puram ವಿಧಾನಸಭಾ ಕ್ಷೇತ್ರ. ಅಲ್ಲಿ ನೋಡಿ ಜೋರಾದಂತಹ ಮಳೆ, ಕಪ್ಪು ಮೋಡ ಆಗ್ಬಿಟ್ಟಿದೆ. ಸಖತ್ತಾಗಿ ಬರ್ತಾ ಇದೆ ಮಳೆ. ಇವಾಗ ಒಂದು 15 ನಿಮಿಷದಿಂದ ಮಳೆ ಚೆನ್ನಾಗಿ ಬರ್ತಾ ಇದೆ. ಅದು 2/5/2024 ಅರ್ಧ ಅವರ್ ಬಂದು ಬಿಟ್ಟಿತ್ತು. 3/5/24 ಇವಾಗ ಸುಮಾರು 2 ಗಂಟೆ ಸುಮಾರಿಗೆ ಚೆನ್ನಾಗಿ ಮಳೆ ಬರ್ತಾ ಇದೆ. ಇನ್ನೂ ಚೆನ್ನಾಗಿ ಬರಲಿ, ಎಲ್ಲ ಕೆರೆ ಕಟ್ಟೆಗಳು ನದಿಗಳು ಚೆನ್ನಾಗಿ ತುಂಬಲಿ. ಜಾಸ್ತಿ ಕೊಚ್ಕೊಂಡು ಹೋಗುವಂತಹ ಮಳೆ ಬೇಡ. ಎಲ್ಲರಿಗೂ ಶಾಂತಿ ಸಂತೋಷವನ್ನು ಈ ಮಳೆ ತಂದುಕೊಡಲಿ. Thanks for watching.